ನಾನು ಹಿಂದೆ ಮುಖ್ಯಮಂತ್ರಿಯಾಗಿರುವಾಗ ಸುಮಾರು 491 ಕಿಲೋಮೀಟರ್ ರಾಜಕಾಲುವೆಯನ್ನು ತೆರವುಗೊಳಿಸಿದೆ. 491 ಕಿಲೋಮೀಟರ್. ಹಿಂದಿನ ಸರ್ಕಾರ ಇದ್ದಾಗ 195 ಕಿಲೋಮೀಟರ್ ತೆರವು ಮಾಡಲಿಕ್ಕೆ ಕ್ರಮ ತಗೊಂಡ್ರು. ಅದು ಟೆಂಡರ್ ಕರೆದು ಕೆಲಸ ಕೊಟ್ಟದ್ದು ಯಾವಾಗಪ್ಪ ಅಂದರೆ ಜನವರಿ 23. ಅಂದರೆ ಮೊದಲಿಂದ ತಗೊಂಡಿದ್ದರೆ, ತೆರವು ಮಾಡೋಕ್ಕೆ ಕೆಲಸ ಮಾಡಿದರೆ ಈ ಸಮಸ್ಯೆ, ಇವತ್ತಿನ ಸಮಸ್ಯೆ ಬಗೆಹರಿಲಿಕ್ಕೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ 2 ವರ್ಷ ಟೈಮ್ ಕೊಟ್ಟಿದ್ದಾರೆ, ಜನವರಿ 23ರಿಂದ 25 ಜನವರಿಗೆ. ಸುಮಾರು 1800 ಕೋಟಿ ರೂಪಾಯಿ ಇದಕ್ಕೋಸ್ಕರ ಖರ್ಚಾಗ್ತಾ ಇದೆ. 1800 ಕೋಟಿ. ಇನ್ನು ಉಳಿದಿರೋದು 174 ಕಿಲೋಮೀಟರ್. ಇದಕ್ಕೆ ವರ್ಲ್ಡ್ ಬ್ಯಾಂಕಿಗೆ ನಾವು ಪೋಸ್ಟ್ ಮಾಡಿದ್ವಿ ಸುಮಾರು 2000 ಕೋಟಿ ರೂಪಾಯಿ. 174 ಕಿಲೋಮೀಟರ್ ಉಳಿದಿದೆ. ಅದಕ್ಕೆ ಸುಮಾರು 2000 ಕೋಟಿ ರೂಪಾಯಿಗೆ ಅದು ಮಾಡ್ತಕ್ಕಂಥದ್ದು. ಬಟ್ ಇದರಲ್ಲಿ ಕೆಲವು ಏನಾಗಿದ್ದಾವೆ, ಸುಮಾರು 12 ಕೇಸು ಕೋರ್ಟ್ನಲ್ಲಿದ್ದಾವೆ, ಸಿವಿಲ್ ಕೋರ್ಟ್ನಲ್ಲಿ ಸ್ಟೇ ತಗೊಂಡಿದ್ದಾರೆ. ಅವನು ಕೂಡ ಕೂಡಲೇ ಅಡ್ವೊಕೇಟನ್ನು ಈಗ ಕಾರ್ಪೊರೇಷನ್ ಅಡ್ವೊಕೇಟ್ಸು ಅಪಿಯರ್ ಆಗ್ತಾ ಇದ್ದಾರೆ. ಅದಕ್ಕೆ ಅಗತ್ಯ ಬಿದ್ದರೆ ಅದಕ್ಕೆ ವಿಶೇಷ ವಕೀಲರುಗಳನ್ನು ನೇಮಕ ಮಾಡಿ ಆ ಕೇಸ್ಗಳನ್ನು ಇತ್ಯರ್ಥಗೊಳಿಸಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಇದು ಈ ಕೇಸ್ಗಳಿಗೆ ಸಂಬಂಧಪಟ್ಟಂತೆ 12.15 ಕಿಲೋಮೀಟರ್ ಕೋರ್ಟ್ಗಳಲ್ಲಿ, ಸಿವಿಲ್ ಕೋರ್ಟ್ಗಳಲ್ಲಿ ಪೆಂಡಿಂಗ್ ಇರ್ತಕ್ಕಂಥದ್ದು. ಮತ್ತು ಇದರಲ್ಲಿ ಎಷ್ಟು ಕಿಲೋಮೀಟ್ರ್ ಇದೆ ಅಂತಂದರೆ 12.15 ಕಿಲೋಮೀಟರ್ ಅಂತಕ್ಕಂಥ ಕೋರ್ಟ್ಗಳಲ್ಲಿ ಕೇಸ್ ಇದೆ 174ರಲ್ಲಿ. ಸೊ ಇದನ್ನೆಲ್ಲ ಇತ್ಯರ್ಥಪಡಿಸಲಿಕ್ಕೆ ನೀವು ಕೂಡಲೇ ಮಾಡಬೇಕು ಅಂತ. ಆಮೇಲೆ ಅಲ್ಲಿಂದ ನಾವು ಅನೇಕ ಭಾಗಗಳಿಗೆ ಹೋಗಿದ್ದು. ಅಲ್ಲಿ ಫ್ಲೈಓವರ್ ಬೇಡ, ಫ್ಲೈಓವರ್ ಇಲ್ಲ, ಇಲ್ಲ ನೋಡ್ಕೊ ಬಂದಿದ್ದೀವಿ ಅಷ್ಟೇ. ಕಾಮಗಾರಿಗಳು ಎಲ್ಲೆಲ್ಲಿ ನಿಧಾನ ಆಗಿದೆ ಅವೆಲ್ಲನೂ ಕೂಡ ಮಾಡಬೇಕು ಅಂತ ಹೇಳಿದ್ದೀವಿ. ಒಂದು ಸಿಲ್ಟ್ ತೆಗಿಬೇಕು, ಎರಡನೇದು ಕಾಮಗಾರಿಗಳನ್ನು ತ್ವರಿತಗೊಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ, ಮೂರನೇದು ಎಲ್ಲೆಲ್ಲಿ ಒಣ ಮರ ಒಣಗೋಗಿದೆ ಆ ಕೊಂಬೆಗಳನ್ನೆಲ್ಲ ಕತ್ತರಿಸಿ ಅಪಾಯ ಆಗಬಾರ್ದು ಮುಂದೆ, ಆ ಥರದ್ದು ಕೂಡ ಇನ್ಸ್ಟ್ರಕ್ಷನ್ಸ್ನೆಲ್ಲ ಕೊಟ್ಟಿದ್ದೀವಿ. ಆಮೇಲೆ ಈ ಫುಟ್ಪಾತ್ಗಳಲ್ಲಿ ಹಳ್ಳ ಬಿದ್ದಿರ್ತವೆ, ಕಲ್ಲೆಲ್ಲ ಬಿದ್ದೋಗಿರ್ತವೆ, ಫುಟ್ಪಾತ್ ಇರೋದಿಲ್ಲ, ಇಂಥ ಕಡೆಯೆಲ್ಲ ಕೂಡಲೇ ಅದಕ್ಕೆ ಅಟೆಂಡ್ ಮಾಡಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಈ ರಾಜಕಾಲುವೆಗೆ ಕಸ ಹಾಕ್ತಾರಲ್ಲ, ಇದನ್ನು ಇಂಜಿನಿಯರ್ಗಳು ತಡೆಗಟ್ಟಬೇಕು ಅಂತ ಹೇಳಿದ್ರು. ಯಾಕಂತಂದರೆ ರಾಜಕಾಲುವೆಗಳಿಗೆ ಕಸ ಹಾಕಿದ್ರೆ ಅದು ಸಿಲ್ಟಪ್ ಆಗಿಬಿಡ್ತದೆ. ಅದರಿಂದ ಎಲ್ಲೂ ಕೂಡ ರಾಜಕಾಲುವೆಗಳಿಗೆ ಕಸ ಹಾಕುವ ರೀತಿಯಲ್ಲಿ ನೋಡ್ಕೋತಕ್ಕಂಥ ಮಾಡಿದ್ದೀವಿ. ಮತ್ತು ಮುಂಗಾರು ಮಳೆ ಪ್ರಾರಂಭ ಆಗೋದಕ್ಕಿಂತ ಮುಂಚಿತವಾಗಿ ಎಲ್ಲ ಡ್ರೈನೇಜ್ಗಳು, ರಾಜಕಾಲುವೆಗಳು ಎಲ್ಲ ಕಡೆಯೂ ಕೂಡ ಸಿಲ್ಟಪ್ ಆಗಿದಾವಲ್ಲ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಮಾಡಬೇಕು ಅಂತ ಹೇಳಿ. ಮೂರನೇದು, ಬೆಂಗಳೂರು ನಗರದಲ್ಲಿ ಭಾಳಷ್ಟು ಗುಂಡಿಗಳಾಗ್ಬಿಟ್ಟಿದ್ದಾವೆ. ನೀವು ಎಲ್ಲ ಬರೆದಿದ್ದೀರಿ. ಸುಮಾರು ಎಲ್ಲ ವಾರ್ಡ್ ರೋಡ್ಸ್ ಎಷ್ಟಿದ್ದಾವೆ ಅಂತಂದರೆ ಬೆಂಗಳೂರು ನಗರದಲ್ಲಿ 5500, ಈ ವಾರ್ಡ್ ರಸ್ತೆಗಳಲ್ಲಿ 5500 ಗುಂಡಿಗಳು ಬಿದ್ದುಬಿಟ್ಟಿದ್ದಾವೆ. ಎಲ್ಲ ಲೆಕ್ಕ ಹಾಕ್ಸಿದ್ದೀವಿ, 5500 ಗುಂಡಿಗಳೆಲ್ಲ ಬಿದ್ದುಬಿಟ್ಟಿದ್ದಾವೆ. ಆಮೇಲೆ ಇದು ವಾರ್ಡ್ ರೋಡ್ಗಳಲ್ಲಿ ಗುಂಡಿಗಳಿರೋದು. ಆರ್ಟೀರಿಯಲ್ಲು, ಸಬ್ ಆರ್ಟೀರಿಯಲ್ ರೋಡ್ಸ್ಗಳಲ್ಲಿ ಗುಂಡಿಗಳು 557 ಗುಂಡಿಗಳು ಬಿದ್ದುಬಿಟ್ಟಿದ್ದಾವೆ.
550 ಅಂದರೆ BJP ಕಾಲದಿಂದ ಬಂದಿರೋರು ಇವು.
ಈಗ ಮಳೆ ಬಂದಾಗಲ್ಲ.
ಮಳೆ ಬಂದಿರೋದ್ರಿಂದ ಮತ್ತು BJP ಕಾಲದಿಂದ ಬಂದಿರತಕ್ಕಂಥ ಗುಂಡಿಗಳು. ಸೊ ಆಮೇಲೆ 67 ಬ್ಯಾಡ್ ರೀಚಸ್ ಇದ್ದಾವೆ ಬೆಂಗಳೂರು ನಗರದಲ್ಲಿ. ಇವೆಲ್ಲ ಎಷ್ಟು ಗುಂಡಿಗಳಿದ್ದಾವೆ, ಮೇನ್ ರೋಡ್ಗಳಲ್ಲಿ ಎಷ್ಟಿದ್ದಾವೆ, ಆರ್ಟಿರಿಯಲ್ ರೋಡ್ಗಳಲ್ಲಿ ಎಷ್ಟಿದ್ದಾವೆ, ಸಬ್ ಆರ್ಟಿರಿಯಲ್ ರೋಡ್ಗಳಲ್ಲಿ ಎಷ್ಟಿದ್ದಾವೆ, ಬ್ಯಾಡ್ ರೀಚ್ಗಳು ಎಷ್ಟಿದ್ದಾವೆ, ಇವೆಲ್ಲನೂ ಕೂಡ ಸೆನ್ಸಸ್ ಮಾಡಿಸಿದ್ದೀವಿ. ಸೆನ್ಸಸ್ ಮಾಡಿ ಇಷ್ಟು ಇದನ್ನೆಲ್ಲ ಈ ತಿಂಗಳ ಒಳಗಡೆ ಎಲ್ಲನೂ ಕೂಡ ಭರ್ತಿ ಮಾಡಬೇಕು ಅಂತ ಹೇಳಿ,
ಸರ್, ಬ್ಯಾಡ್ ರೀಚ್ ಅಂದ್ರೆ ಏನು ಸರ್? ಬ್ಯಾಡ್ ರೀಚ್ ಅಂದ್ರೆ ಏನು ಸರ್?
ಬ್ಯಾಡ್ ರೀಚಸ್ನು ಕೂಡ ಸರಿ ಮಾಡಬೇಕು ಅಂತ ಹೇಳಿ.
ಅಲ್ಲ, ಅಂದ್ರೆ ಏನು ಅಂತ ಕೇಳ್ತಾರೆ.
ಬ್ಯಾಡ್ ರೀಚಸ್ ಅಂತಂದರೆ ಉದ್ದಕ್ಕೂ ಉದ್ದಕ್ಕಿದಾಗಿದೆ, ಗುಂಡಿಗಳೆಲ್ಲ ಕೆಟ್ಟೋಗಿರ್ತದಲ್ಲ ರಸ್ತೆಗಳು,
ರಸ್ತೆ ಹಾಳಾಗಿ.
ಕಿತ್ತೋಗಿರ್ತಕ್ಕಂಥ ರಸ್ತೆಗಳು. ಕನ್ನಡದಲ್ಲಿ ಹಳ್ಳಿನಲ್ಲಿ ಹಳ್ಳಿ ಭಾಷೆನಲ್ಲಿ ಕಿತ್ತೋಗಿರೋ ರಸ್ತೆಗಳು.
ಸರ್, ಇದು
ಗೊತ್ತಾಯ್ತಾ? ನೀನು ಹಳ್ಳಿಯವನಲ್ವಾ, ಮತ್ತೆ ಗೊತ್ತಾಗಲ್ಲ ನಿನಗೆ?
ಸರ್, ರಾಜಕಾಲುವೆಗೆ ಸಂಬಂಧಪಟ್ಟಂತೆ, ರಾಜಕಾಲುವೆಗೆ ಸಂಬಂಧಪಟ್ಟಂತೆ.
ಮುಗಿಲಿ, CM ಮುಗಿಲಿ ಆಮೇಲೆ.
ನಾನು ಇನ್ನೂ ಮುಗಿಸೇ ಇಲ್ವಲ್ಲ
ಅಲ್ಲ, ಅದು ಮುಂದೆ ಹಿಂದಕ್ಕೆ ಹೋಯ್ತದು ಅದು.
ಅವನು ಕೇಳದ ಮಧ್ಯದಲ್ಲಿ ಅವನು ಯಾವ ಸುಮ್ಮನಿರಲ್ಲ. ಮೊದಲನೇ ಪ್ರಶ್ನೆ ಕೇಳಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾನೆ.
ಅಲ್ಲ, ಗೊತ್ತಾಗ್ಲಿ ಸರ್, ಅದಕ್ಕೆ ಕೇಳಿದೆ.
ಸೊ ಇದು ಒಂದು. ಆಮೇಲೆ ಆ ಸಿಲ್ಕ್ ಬೋರ್ಡ್ ಹತ್ರ ಮೆಟ್ರೋನವರು ಒಳಚರಂಡಿ ಮಾಡಿದ್ದಾರೆ, ಅವು ಚಿಕ್ಕದಾಗ್ಬಿಟ್ಟಿದ್ದಾವೆ. ಅದಕ್ಕೆ ಅಲ್ಲಿ ಜನ ಎಲ್ಲ ಕಂಪ್ಲೇಂಟ್ ಮಾಡಿದ್ರು, ಅಗಲ ಮಾಡಬೇಕು ಅಂತ ಹೇಳಿದ್ದಾರೆ. ಅವನ್ನ ಅಗಲ ಮಾಡಿ ಅಂತ ಹೇಳಿದ್ದೀವಿ. ಯಾಕೆಂದರೆ ನೀರು ಸಲೀಸಾಗಿ ಹೋಗ್ಬೇಕಲ್ಲ, ನೀರು ಸಲೀಸಾಗಿ ಹೋಗಿದ್ರೆ ಮೇಲಕ್ಕೆ ಬಂದ್ಬಿಡ್ತದೆ ನೀರು. ಅದಕ್ಕೋಸ್ಕರ ಸಲೀಸಾಗಿ ಹೋಗ್ಲಿಕ್ಕೋಸ್ಕರ ಅದನ್ನು ಮಾಡಿದ್ದೀವಿ. ಆಮೇಲೆ ಬೊಮ್ಮನಹಳ್ಳಿ ಕಾನ್ಸ್ಟಿಟ್ಯೂನ್ಸಿ ಅಲ್ಲಿ ಮಡಿವಾಳ ಕೆರೆ ಇದೆಯಲ್ಲ, ಅಲ್ಲಿ ಯಾವಾಗಲೂ ನೀರು ನಿಂತ್ಕೊತದೆ. ಕೆಲಸ ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಆದರೂ ಕೂಡ ಇನ್ನೊಂದು ಮಾಡಿಕೊಡಿ ಅಂತ ಹೇಳಿದ್ದಾರೆ ಜನ, ಅಲ್ಲಿ ಲೋಕಲ್ ಜನ ಇನ್ನೊಂದು ಆ ಕೆರೆಗೆ ಹೋಗಲಿಕ್ಕೆ ಡ್ರೈನೇಜ್ ಮಾಡಿ ಅಂತ ಹೇಳಿದ್ದಾರೆ.
ಕೆರೆ ಮೇಲೆ ಇದೆ, ಏರೆ ಕೆಳಗಡೆ ಇದೆ.
ಸೊ ಅವನು ಕೂಡ ಮಾಡಿಕೊಡಿ ಅಂತ ಹೇಳಿದ್ದೀನಿ. ಅದನ್ನು ಎಸ್ಟಿಮೇಟ್ ಮಾಡಿ ಮಾಡಬೇಕು. ಆಮೇಲೆ BBMPನಲ್ಲಿ ಈಜಿಪುರ ಅಲ್ಲಿ ಮೇಲ್ಸೇತುವೆ ಮಾಡೋದು ಭಾಳ ವರ್ಷಗಳಿಂದ ನಿಂತೋಗ್ಬಿಟ್ಟದೆ. ನಾವು ಇದ್ದಾಗ ಅದು ಗುದ್ಲಿ ಪೂಜೆ ಮಾಡಿ ಎಲ್ಲ ಮಾಡಿ
ಟೆಂಡರ್ ಬಿಟ್ಟು ಹೋಗ್ಬಿಟ್ಟು ಕಾಂಟ್ರಾಕ್ಟ್ ಬಿಟ್ಟು.
ಕಂಟ್ರಾಕ್ಟರ್ ಬಿಟ್ಟುಬಿಟ್ಟಿದ್ದಾನೆ. ಬೇರೆ ಕಂಟ್ರಾಕ್ಟರ್ ಕೊಟ್ಟಿದ್ದೀವಿ, ಅವನು ಒಂದು 5-6% ಅಷ್ಟೇ ಕೆಲಸ ಮಾಡಿದ್ದಾನೆ. ಅದು ಕೂಡ ನಿಂತೋಗ್ಬಿಟ್ಟಿದೆ. ಅದಕ್ಕೆ ಕೂಡಲೇ ಪ್ರಾರಂಭ ಮಾಡಬೇಕು. ಇಲ್ಲದೆ ಹೋದರೆ ಅವ್ರಿಗೆ ನೋಟಿಸ್ ಕೊಟ್ಟು ಬೇರೆ ಅವರ ಟೆಂಡರನ್ನು, ಕಂಟ್ರಾಕ್ಟನ್ನು ಟರ್ಮಿನೇಟ್ ಮಾಡಿ ಬೇರೆಯವ್ರಿಗೆ ಕೊಡಬೇಕು ಅಂತ ಹೇಳಿದ್ದೀವಿ. ಡಿ.ಕೆ. ಶಿವಕುಮಾರ್ ಕೂಡ ಹೇಳಿದ್ದಾರೆ, ನಾನು ಕೂಡ ಹೇಳಿದ್ದೀನಿ. ಯಾವುದೇ ಕಾರಣಕ್ಕೆ ಯಾರದೇ ಮುಲಾಜಿಲ್ಲ, ಮಾಡಬೇಕು ಅಂತ ಕೂಡಲೇ ಅಂತ ಹೇಳಿದ್ದೀನಿ. ಸೊ ಒಟ್ಟಾರೆಯಾಗಿ ಮುಂದೆ ಮುಂಗಾರು ಮಳೆ ಬರೋಕ್ಕಿಂತ ಮುಂಚಿತವಾಗಿ ನಾವು ಈ ಥರ ಪ್ರವಾಹ ಬಂದು ಮನೆಗಳಿಗೆ ನೀರು ನುಗ್ಗೋದು, ರಸ್ತೆಗಳ ಮೇಲೆಲ್ಲ ನೀರು ನಿಂತ್ಕೊಳ್ಳೋದು, ಇವೆಲ್ಲ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಮುಂಚಿತವಾಗಿ ಇವತ್ತು ಕೋಡ್ ಆಫ್ ಕಾಂಡಕ್ಟ್ ಇದ್ರೂ ಕೂಡ ನಾವು ಎಲೆಕ್ಷನ್ ಕಮಿಷನ್ಗೆ ಬರೆದು ಅವ್ರ ಹತ್ರ ಪರ್ಮಿಷನ್ ತಗೊಂಡು ಇವತ್ತು ಎಲ್ಲ ಕಡೆ ಹೋಗಲಿಲ್ಲ, ಒಂದು 7-8 ಕಡೆ ಹೋಗಿದ್ದೆ ನಾನು, 7-8 ಕಡೆ ಹೋಗಿದ್ದೆ. So strict instructions has been given to BBMP ಅಡ್ಮಿನಿಸ್ಟ್ರೇಟರ್ಗೆ, ಕಮಿಷನರಿಗೆ ಎಲ್ಲ ಮಾಡಿದ್ದೀವಿ. ಜೊತೆಗೆ ಈ ಪಾಟ್ಹೋಲ್ಸ್ನ ನಿರ್ವಹಣೆ ಮಾಡಲಿಕ್ಕೆ ಒಂದು ಪರ್ಮನೆಂಟ್ ಒಂದು ನಿರ್ವಹಣಾ ವ್ಯವಸ್ಥೆ ರೂಪಿಸಬೇಕು ಅಂತ ಹೇಳಿದ್ದೀನಿ ನಾನು. See, in order to maintain the roads and also fill up the potholes as soon as it occurs. ಗೊತ್ತಾಯ್ತಲ್ಲ? ಪಾಟ್ಹೋಲ್ಸ್ಗಳು ಈಗ ಸುಮ್ಮನೆ ಇದ್ಬಿಡೋದಲ್ಲ, ಒಟ್ಟಿಗೆ ಒಂದೇ ಸಾರಿ ಮಾಡೋದಲ್ಲ, ಮಳೆ ಬಂದಾಗ ಅಥವಾ ಇನ್ಯಾವುದೋ ಸಂದರ್ಭ ಮಾಡೋದಲ್ಲ. ಯಾವ್ಯಾವಾಗ ಬಿದ್ದು ಪಾಟ್ಹೋಲ್ಸ್ ಆಯ್ತವೆ ಕೂಡಲೇ ಮಾಡಬೇಕು, ಬ್ಯಾಡ್ ರೀಚ್ ಆಗ್ತವೆ ಕೂಡಲೇ ಅದನ್ನು ರಿಪೇರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದಕ್ಕೋಸ್ಕರನೇ ಒಂದು ಸ್ಪೆಷಲ್ ಸೆಲ್ಲನ್ನು ಮಾಡಬೇಕು BBMPನಲ್ಲಿ ಅಂತೇಳಿ ಸೂಚನೆ ಕೊಟ್ಟಿದ್ದೀನಿ. ಮತ್ತು BDAನಲ್ಲೂ ಕೂಡ ಈ ಥರದ್ದು ಒಂದು ವ್ಯವಸ್ಥೆ ಮಾಡಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದೀನಿ. ಒಟ್ಟಾರೆಯಾಗಿ ಮನೆಗಳಿಗೆ ನೀರು ನುಗ್ಗೋದು, ಪ್ರವಾಹ ಬರೋದು, ಅದನ್ನು ತಡೆಗಟ್ಟಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ಸರ್ಕಾರ ಮಾಡ್ತದೆ. BBMP ಅದಕ್ಕೆ ಸಜ್ಜಾಗಬೇಕು ಅಂತೇಳಿ ಇವತ್ತು BBMP ಕಮಿಷನರ್ಗೆ ನಾನು ಮತ್ತು DK Shivakumar ಇಬ್ಬರು ಕೂಡ ಪರ್ಮಿಷನ್ ಇನ್ಸ್ಟ್ರಕ್ಷನ್ಸ್.
ಮೈನು
ಸರ್, ಹಿಂದೆ ನೀವು 2018.
ಇಂಜಿನಿಯರ್ಗಳು ಸರಿಯಾಗಿ ಗಮನ ಹರಿಸ್ತಾ ಇಲ್ಲ ಅನ್ನೋ ಒಂದು ಆರೋಪಗಳಿದೆ.
ಸ್ಪಂದಿಸ್ತಿಲ್ಲ.
ಜೊತೆಗೆ ಸರ್, ತುಂಬಾ ವರ್ಷಗಳಾದ್ರು 10, 12, 15 ವರ್ಷ ಆದರೂ ಒಂದೇ ಇಲಾಖೆಯಲ್ಲಿ ಕುತ್ಕೊಂಡು ಎಲ್ಲ ಕರಪ್ಷನ್ ಮಾಡ್ಕೊಂಡಿರ್ತಾರೆ. ಅವ್ರ ಮೇಲೆ ತುಂಬಾ ಆಪಾದನೆಗಳಿದೆ.
ಇಂಜಿನಿಯರ್ ಇಲ್ಲ ಸರ್ ಇವತ್ತು.
ಇಂಜಿನಿಯರ್ಗಳು ಸರ್, ಮೈನ್ ಇಂಜಿನಿಯರ್ಗಳ ವೈಫಲ್ಯ ಇದೆ. ಅದ್ರ ಬಗ್ಗೆ ಏನು ಸರ್ ಕ್ರಮ?
ಸಿ,
BBMP sir, SWD ಆಗಲಿ, ಟೌನ್
Pralhad
there are engineers, ಅಲ್ಲಿ ಕಾರ್ಪೊರೇಷನ್ ಇಂಜಿನಿಯರ್ಸ್ಗಳೇ ಇರ್ತಾರೆ.
planning ಆಗಲಿ.
ಕೆಲವು ಇಂಜಿನಿಯರ್ಗಳಿಗೆ ನಾವು ಹೇಳಿದ್ದೀವಿ, ಯಾವುದೇ ಕಾರಣಕ್ಕೆ ಮಳೆ ಬಂದಾಗ ನೀರು ಬರದೇ ರೀತಿ ನೋಡ್ಕೋಬೇಕು. ಒಂದು ವೇಳೆ ಮಾಡಿದ್ರೆ ಅವರನ್ನೇ ಹೊಣೆಗಾರರನ್ನಾಗಿ ಮಾಡ್ತೀವಿ ಅಂತ ಹೇಳಿದ್ದೀವಿ. ಚೀಫ್ ಇಂಜಿನಿಯರ್ ಇರ್ಬೋದು, ಸೂಪರ್ಟೆಂಟ್ ಇಂಜಿನಿಯರ್ ಇರ್ಬೋದು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೋದು, ಅವ್ರಿಗೆ ಹೊಣೆಗಾರರು ಅಂತ ಹೇಳಿದ್ದೀವಿ. BDA I mean corporation ಕಮಿಷನ್ಗೂ ಕೂಡ ಹೇಳಿದ್ದೀವಿ, ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸ್ಬೇಕು.
ಇಂಜಿನಿಯರಿಂಗ್ ಚೀಫೇ ಇಲ್ಲ ಸರ್ ಇವತ್ತು.
ಸರ್, ಮಳೆಗಾಲಕ್ಕೂ ಮುಂಚೆನೆ ಪ್ರತಿ ಸಾರಿ.
ನೀವು ರೌಂಡ್ಸ್ ಹೋಗಿದ್ರಿ ಸರ್, ಇಂಜಿನಿಯರಿಂಗ್ ಚೀಫೇ ಇಲ್ಲ ಸರ್.
ಯಾರು ಕೇಳ್ತಾರೆ ಆಮೇಲೆ. ಹಾಂ,
ಸರ್, ಇವತ್ತು ನೀವು ರೌಂಡ್ಸ್ ಹೋಗಿದ್ರಿ ಸರ್, BBMP engineering chief ವಿಭಾಗದಲ್ಲಿ ಇಂಜಿನಿಯರೇ ಇಲ್ಲ ಸರ್.
ಯಾರು ಹೇಳಿದ್ರು?
ಪ್ರಹ್ಲಾದ್
ಪ್ರಹ್ಲಾದೇ ಇಲ್ಲ ಸರ್ ಅವರು. ಇಂಜಿನಿಯರಿಂಗು ರೋಡು ಮತ್ತೆ.
ಹಾಂ,
ಫಾರಿನ್ ಟ್ರಿಪ್ ಅಲ್ಲಿ ಇದ್ದಾರೆ.
ಹೌದು ಸರಿಯಪ್ಪ, ನಾನು ಇವತ್ತು ಮಾಡ್ತೀನಿ ಅಂತ ಗೊತ್ತೇ ಇಲ್ವಲ್ರಿ ಅವ್ರಿಗೆ. ಪರ್ಮಿಷನ್ ತಗೊಂಡು ಹೋಗಿರ್ತಾರೆ, ಫಾರಿನ್ಗೆ ಹೋಗ್ಬೇಕಾದ್ರೆ ಪರ್ಮಿಷನ್ ಇಲ್ಲದೆ ಹೋಗಿರ್ತಾರೆ, ಕಾರ್ಪೊರೇಷನ್ ಪರ್ಮಿಷನ್ ತಗೊಂಡು ಹೋಗಿರ್ತಾರೆ.
ಸರ್, ಈಗ ಮಳೆಗಾಲಕ್ಕೆ ಈಗ ನೀವು ಅಲ್ಲಿ ಸೂಚನೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರಿ. ಈಗಾಗಲೇ ಎಷ್ಟು ಕಡೆ ಸಿಲ್ಟ್ ತೆಗೆಯಲಾಗಿದೆ, ಎಷ್ಟು ಕಡೆ ಏನು ರಾಜಕಾಲುವೆನ ತೆರವು ಮಾಡೋ ಕಾಮಗಾರಿ ಆರಂಭವಾಗಿದೆ?
ಈಗ ಹೇಳದ್ನಲ್ಲಪ್ಪ, ಈಗ ನೀನು ಹೇಳದ್ ನಿನ್ಗೆ ಗೊತ್ತಾಯ್ತಾ?
ಮಳೆಗಾಲ ಈಗಾಗಲೇ ಆರಂಭವಾಗಿದೆ.
ನಿನ್ಗೆ ಏನು ಹೇಳಿದೆ?
ಗೊತ್ತಾಯ್ತು ಸರ್, ಗೊತ್ತಾಯ್ತು.
ಏನು ಹೇಳಿದೆ?
ಅಲ್ಲ, BBMP ಆಫೀಸರ್ಗೆ, BDA ಅವ್ರಿಗೆ ನೀವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಅಂತ ಹೇಳಿದ್ರಿ.
860 ಕಿಲೋಮೀಟರ್ ಒಟ್ಟು ರಾಜಕಾಲುವೆ ಇರೋದು ಉದ್ದ. ಅದರಲ್ಲಿ 491 ಕಿಲೋಮೀಟರ್ ನಾವು ಇದ್ದಾಗಲೇ ಮಾಡಿಬಿಟ್ಟಿದ್ದೀವಿ. ಗೊತ್ತಾಯ್ತಾ?
ನಾನು ರಾಜಕಾಲುವೆ ಹೇಳಿಲ್ಲ ಸರ್. ಸಿಲ್ಟ್ ತೆಗೆಯೋ ಒಂದು ಇರ್ಬೋದು ಅಥವಾ ಬೇರೆ ಬೇರೆ ಕಾಮಗಾರಿನ ಮುಂಗಾರು ಮಳೆ ಆರಂಭವಾಗುವ ಮೊದಲನೇ ತಯಾರಿ ಆರಂಭವಾಗಿದೆಯಾ ಅಥವಾ ಆರಂಭ ಮಾಡಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ?
ಪ್ರಾರಂಭ ಮಾಡಿದ್ದಾರೆ, ಪ್ರಾರಂಭ ಈಗಾಗಲೇ ಮಾಡಿದ್ದಾರೆ. ಇನ್ನು ತ್ವರಿತವಾಗಿ ಮಾಡಿ ಮಳೆ ಬರೋದ್ರೊಳಗಡೆ ಎಲ್ಲ ಮುಗಿಸ್ಬೇಕು ಅಂತ ಹೇಳಿ.
ಸರ್, ರಾಜಕಾಲುವೆ ಒತ್ತುವರಿ
ಸರ್, ಎಲ್ಲಿ ಡಂಪ್ ಮಾಡ್ತಿದ್ದಾರೆ ಸರ್?
ರಾಜಕಾಲುವೆ ವಿಚಾರದಲ್ಲಿ ಸರ್,
ಸಂಬಂಧಪಟ್ಟಂತೆ.
ಸಿಲ್ಟ್ ಮಾಡಿ ಎಲ್ಲಿ ಡಂಪ್ ಮಾಡ್ತಿದ್ದಾರೆ ಸರ್?
ಈ ಹಿಂದೆ ನಿಮ್ಮ ಅವಧಿಯಲ್ಲಿ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಂಡಿದ್ರೆ, ಆದರೆ ಅಲ್ಲಿ ಪ್ರಬಲ ರಾಜಕಾರಣಿಗಳು ಕಟ್ಟಡಗಳಿದ್ದು ಅವು ಇನ್ನೂ ತೆರವುಗೊಳಿಸಿಲ್ಲ ಅನ್ನುವಂಥ ಸಾಕಷ್ಟು ಆರೋಪಗಳೆಲ್ಲ ಇದೆ.
ಸೇಮ್ ಸರ್.
ನೋಡಪ್ಪ, ಯಾರೇ ಇರಲಿ, ರಾಜಕಾರಣಿಗಳಿರಲಿ, ಬೇರೆಯವರು ಇರಲಿ, ಲೀಡರ್ಗಳಿರಲಿ, ಯಾರೇ ಇದ್ದರೂ ಕೂಡ ರಾಜಕಾಲುವೆ ಒತ್ತುವರಿಯಾಗಿದ್ದರೆ ಮುಲಾಜಿಲ್ಲದೆ ತಗೊಳ್ಳೋದು.
ಸರ್, ಎಷ್ಟು ಪ್ರಕರಣಗಳಿದ್ದಾವೆ ಅಂತ ಹೇಳಿಲ್ಲ. ಎಷ್ಟು ಪ್ರಕರಣಗಳು ರಾಜಕಾಲುವೆ ಒತ್ತುವರಿ ಸಂಬಂಧಪಟ್ಟ?
ಹೇಳದ್ನಲ್ರಿ, 12 ಕೇಸ್ಗಳಿವೆ ಅಂತ ಹೇಳಿದ್ನಲ್ಲ.
12 ಸರ್.
12 ಕೇಸ್ಗಳು ಕೋರ್ಟ್ಗೆ ಹೋಗಿದ್ದಾರೆ.
ಹಾಂ.
ಅದರಲ್ಲಿ ಸುಮಾರು 12.15 ಕಿಲೋಮೀಟ್ರು ಉದ್ದ ಇದೆ. ಅವನು ಕೂಡ ತೆರವು ಮಾಡಿಸ್ಕೊ, ಕೋರ್ಟ್ನಲ್ಲಿ ಸ್ಟೇನ ತೆರವು ಮಾಡಿಸಿ ಅಲ್ಲೂ ಕೂಡ ರಾಜಕಾಲುವೆಗಳು ಕ್ಲೀನ್ ಆಗಬೇಕು, ಒತ್ತುವರಿನ ತೆಗಿಸ್ಬೇಕು ಅಂತ ಹೇಳಿದ್ರು.
ಸರ್, ಇದು ರಾಜಕಾಲುವೆ ಒತ್ತುವರಿ ಮಾಡ್ಕೊಂಡು ಕಟ್ಟಿರೋದಕ್ಕೆ ನೀವು 2000 ಕೋಟಿ ರೂಪಾಯಿ ಮತ್ತೆ ಬಿಜೆಪಿ ಗೌರ್ಮೆಂಟ್ 1800 ಕೋಟಿ ಅಂತ ಹೇಳಿದ್ರು. ಅದು ಪರಿಹಾರ ಕೊಡೋಕೆ ಕೊಟ್ಟಿರುವಂತ ಅಮೌಂಟ್ ಸರ್ ಅದು. 1800 ಕೋಟಿ ರೂಪಾಯಿ ರಾಜಕಾಲುವೆ ತೆರವು ಮಾಡ್ಲಿಕ್ಕೆ ಅಂತ ಹೇಳಿದ್ರು.
ಏ
ನಿಮ್ಮ
ಏ
ಸುಮ್ಮನೆ
ಸರ್ಕಾರದಲ್ಲಿ 2000 ಕೋಟಿ ಅಂತ ಹೇಳಿದ್ರು.
ಇವರು ಮಾತಾಡ್ತಾರೆ, ಇವರು ಮಂತ್ರಿ, ಇವರು
ಏನೇನೋ ಏನೇನೋ ಮತ್ತೆ ಯಾರು ಪರಿಹಾರಕ್ಕೆ ಯಾರು ಕೊಡ್ತಾರ?
ಅಲ್ಲ, 1800.
ನಾವು ಯಾರಿಗೂ ಯಾವ ಪರಿಹಾರ ಒತ್ತುವರಿ ಮಾಡ್ಕೊಂಡಿರೋರ್ಗೆ ಯಾವ ಪರಿಹಾರ ಕೊಡೋದಿಲ್ಲ.
ಒತ್ತುವರಿ ಮಾಡ್ಕೊಂಡಿರೋರು ಪರಿಹಾರ ಕೊಡ್ತಾರ?
ನಾವು ಕ್ಲೀನ್ ಮಾಡ್ತೀವಿ. ಕ್ಲೀನ್ ಮಾಡೋಕ್ಕೆ, ಕನ್ಸ್ಟ್ರಕ್ಷನ್ ಮಾಡೋಕ್ಕೆ, ಸ್ಟಾಮ್ ವಾಟರ್ ಡ್ರೈನ್ ಕಟ್ಟೋಕ್ಕೆ ಮಾಡ್ತೀವಿ. ಎಲ್ಲ ಕಡೆನೂ ನಾರ್ತು ಸೌತು ಎಲ್ಲೆಲ್ಲಿ ದೊಡ್ಡ ದೊಡ್ಡ ಕೆರೆಗಳಿದೆ ಅದಕ್ಕೆಲ್ಲ ಹೋಗ್ಬೇಕು ಅಂತ. ಇದಲ್ಲದೆ ಕೆಲವು ಪ್ರೈವೇಟ್ ಲೇಔಟು ಸಾಹೇಬ್ರು ಹೇಳ್ದಂಗೆ ಮೊನ್ನೆ ನಾನು ಇದಕ್ಕೆ ಯಲಹಂಕ ಹೋಗಿದ್ದೆ. ಪ್ರೈವೇಟು ಇದು ಲೇಔಟ್ ಮಾಡಿದವರು ಸರಿಯಾಗಿ ಸ್ಟಾಮ್ ವಾಟರ್ ಡ್ರೈನ್ ಮಾಡಿಲ್ಲ, ಸ್ಟಾಮ್ ಕನೆಕ್ಷನ್ ಕೊಟ್ಟಿಲ್ಲ, ಇದೆಲ್ಲ ನೀರಿನ ಪೈಪ್ ಕನೆಕ್ಷನ್ ಕೊಟ್ಟಿಲ್ಲ, ಡ್ರೈನೇಜ್ ಕನೆಕ್ಷನ್ ಕೊಟ್ಟಿಲ್ಲ. ಎಲ್ಲರಿಗೂ ಕೂಡ ನೋಟಿಸ್ ಕೂಡ ಕೇಳಿದ್ದೀವಿ. ಅವರೇ ಅದನ್ನು ರೆಕ್ಟಿಫೈ ಮಾಡಿಕೊಡ್ಬೇಕು, ಅವ್ರವ್ರ ಏರಿಯಾಲ್ಲಿ ಅವರವರೇ ರೆಕ್ಟಿಫೈ ಮಾಡಿಕೊಡ್ಬೇಕು ಅಂತ ಹೇಳಿದ್ವಿ. ಕೆಲವು ಕಡೆ ಎಲ್ಲ ನಮ್ಮವರೆಲ್ಲ ಪಾಪ ಮಾಡಿದ್ದಾರೆ ಕಾರ್ಪೊರೇಷನ್ಗಳು, ಬಟ್ ಭಾಳ ಲೋ ಲೈಂಗಲ್ಲಿ ಅನ್ಪ್ಲ್ಯಾಂಡಾಗಿ ಮಾಡಿದ್ದಾರೆ. ಅಂಥ ಕಡೆ ಎಲ್ಲ ರೆಕ್ಟಿಫೈ ಮಾಡೋಕ್ಕೂ ಹೇಳಿದ್ದೀವಿ. ಅದಕ್ಕೆ ಮುಂಜಾಗ್ರತೆಯಾಗಿ ನಾನು ಒಂದು ರೌಂಡ್ ಮಾಡಿದ್ದೆ. CM ಬಂದು ಇವತ್ತೆಲ್ಲ ಇನ್ಸ್ಟ್ರಕ್ಷನ್ಸ್ ಆಫೀಸರ್ಸ್ಗೆಲ್ಲ ಕೊಟ್ಟಿದ್ದಾರೆ. ಯಾರಿರಲಿ ಇಲ್ಲದೆ ಹೋಗಲಿ, ಯಾವ ಇಂಜಿನಿಯರ್ ಬರಲಿ ಬರದೇ ಹೋಗಲಿ, ನಮ್ಮೆಲ್ಲ ಹೆಡ್ಗಳು ಬಂದಿದ್ದರು, ಎಲ್ಲರೂ ಕೂಡ ಏನು ಇನ್ಸ್ಟ್ರಕ್ಷನ್ ಕೊಡಬೇಕು ಕೊಟ್ಟಿದ್ದಾರೆ. ಮಿಕ್ಕಿದ್ದು ನಾನು ಫಾಲೋ ಮಾಡ್ತೇನೆ.
ಆಮೇಲೆ ಬೆಂಗಳೂರಿನಲ್ಲಿ ಸುಮಾರು 1 ಕೋಟಿಗಿಂತೂ ಹೆಚ್ಚು ಜನಸಂಖ್ಯೆ ಇದೆ. ಕೆರೆಗಳು 400 ಕೆರೆಗಳಿದ್ದವು ಬೆಂಗಳೂರಿನಲ್ಲಿ, 400 ಟ್ಯಾಂಕ್ಸ್. ಅನೇಕ ಕೆರೆಗಳು ಮುಚ್ಚೋಗ್ಬಿಟ್ಟಿದ್ದಾವೆ, ಒತ್ತುವರಿ ಮಾಡ್ಕೊಂಡಿದ್ದಾರೆ, ಸಿಲ್ಟಪ್ ಆಗಿಬಿಟ್ಟಿದ್ದಾವೆ. ಸೊ ಅದಕ್ಕೋಸ್ಕರ ಅವನ್ನೆಲ್ಲನೂ ಕೂಡ ಸಿಲ್ಟಪ್ ತೆಗಿಬೇಕು, ಒತ್ತುವರಿ ಮಾಡ್ಕೊಂಡಿರೋದನ್ನು ತೆಗಿಬೇಕು, ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಒತ್ತುವರಿ ಆಗಿದ್ದರೆ ಅವನ್ನೆಲ್ಲ ಬಿಡಿಸ್ಬೇಕು ಅಂತೇಳಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ.
ಸರ್ ಅಲ್ಲ ಸರ್, ಬಿಜೆಪಿ ಅವಧಿಯಿಂದ ರಸ್ತೆ ಗುಂಡಿಗಳಿದಾವೆ ಅಂತ ಹೇಳಿದ್ರಿ. ನಿಮ್ಮ ಸರ್ಕಾರ ಬಂದು ಒಂದು ವರ್ಷ ಆಯ್ತಲ್ಲ ಸರ್, ಒಂದು ವರ್ಷದಿಂದ ಗುಂಡಿ ಮುಚ್ಚಕ್ಕಾಗ್ಲಿಲ್ವಾ ಅಂತ?
ಇಲ್ಲ, ಮುಚ್ಚಿದ್ದಾರೆ, ಪುನಃ ಬುದ್ಧಿ ಬಿದ್ದಿದ್ದಾವೆ. ಗೊತ್ತಾಯ್ತಾ?
ಅಲ್ಲ ಸರ್, ಬಿಜೆಪಿ ಕಾಲದಿಂದ ಇದೆ ಅಂತ ನೀವೇ ಹೇಳಿದ್ ಸ್ವಲ್ಪದಲ್ಲಿ ಇನ್ನೂ ಮುಚ್ಚಿಲ್ಲ.
ನೀವೇ ಹೇಳಿದ್ರಿ ಸರ್, ಬಿಜೆಪಿ ಕಾಲದಿಂದ ಹಗಲು
ಹೌದಪ್ಪ, BJP ಕಾಲದಿಂದ ಕೂಡ ಗುಂಡಿಗಳಿದ್ದಾವೆ ಅಂತ ಹೇಳಿದೆ ನಾನು. What is wrong ಇದೆ? ಈಗ ಒಟ್ಟು
ಅಲ್ಲ, ಮುಚ್ಚಿದ್ರು ಮತ್ತೆ ಸರ್ ಅವ್ರು ತೆರ್ಕೊಂತಿದ್ರು ಅಂತ.
500.
5500 ಗುಂಡಿಗಳಿದ್ದಾವೆ ಅಂತ ಪಟ್ಟಿ ಮಾಡ್ತಿದ್ದೀವಿ. ಈಗ ಎಷ್ಟು ಗುಂಡಿಗಳಿದ್ದಾವೆ ಈಗ ಆ್ಯಸ್ ಆನ್ ಟುಡೇ ಎಷ್ಟು ಗುಂಡಿಗಳಿದ್ದಾವೆ ಅಂತೇಳಿ ಸರ್ವೆ ಮಾಡಿ ಅವನ್ನೆಲ್ಲ ಸೆನ್ಸಸ್ ಮಾಡಿದ್ದಾರೆ. ಅದರ ಪ್ರಕಾರ 5500 ಗುಂಡಿಗಳಿದ್ದಾವೆ. ಇವು ಅನೇಕ ವರ್ಷಗಳಿಂದ ಇದ್ದಾವೆ, BJP ಕಾಲದಿಂದ ಕೂಡ ಇದ್ದಾವೆ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಗುಂಡಿಗಳನ್ನ ಬಿದ್ದ ತಕ್ಷಣ ಮುಚ್ಚಿಬಿಟ್ಟಿದ್ರೆ ಈ ಪರಿಸ್ಥಿತಿ ನಿರ್ಮಾಣ ಆಗ್ತಿರ್ಲಿಲ್ಲ. ನಮ್ಮ ಕಾಲದಲ್ಲೂ ಆಗಿರ್ಬೋದು, ನಾನು ಹೇಳೋದಿಲ್ಲ, ನಾನು I don't defend our government. ಆದರೆ ಹಿಂದಿನ ಸರ್ಕಾರದಿಂದ ಕೂಡ ಆಗಿದೆ.
ಡೆಡ್ಲೈನ್ ಏನಾದ್ರು ಕೊಡ್ತೀರಾ
ಜೊತೆಗೆ
ಸರ್, ಹಂಗೆ ಮೇಂಟೈನೇ ಮಾಡ್ತಿಲ್ಲ ಸರ್
ಸರ್?
ಈಗ ನೋಡಿ, ಮಿಕ್ಕಿದಲ್ಲದೆ ನಾವು ಎಲ್ಲೆಲ್ಲಿ ಗುಂಡಿಗಳಿದೆ ಪಬ್ಲಿಕ್ ಕೂಡ ಅದನ್ನೇನಾದ್ರು ಗಮನಿಸಿ ನೋಡಿ ಫೋಟೋ ತೆಗೆದು ಒಂದು ಆ್ಯಪ್ಗೆ ಲೋಡ್ ಮಾಡಲಿಕ್ಕೆ ಅದಕ್ಕೂ ಕೂಡ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ.
ಹಂಗಾರೆ.
ಪಬ್ಲಿಕ್ ಕೂಡ ಸಾರ್ವಜನಿಕರು ಭಾಳ ಜನ ಅವ್ರವ್ರ ಮನೆ ಒಳಗಡೆ ರೋಡಲ್ಲಿ ಏನಾದರೂ ಗುಂಡಿತ್ತು ಅಂದರೆ ಅವರೇ ಫೋಟೋ ತೆಗೆದು ಕೂಡ ನಮಗೆ ಅಪ್ಲೋಡ್ ಮಾಡ್ತಾಯಿದ್ದಾರೆ.
ಎಲ್ಲಿ ಅಪ್ಲೋಡ್ ಮಾಡಿ?
ಹಾಂ,
BBMP
ಎಲ್ಲಿ ಅಪ್ಲೋಡ್ ಮಾಡಿ?
BBMP
sir, ಅದು ಹಳೇದು ಆ್ಯಪು, ಬಟ್ ತುಂಬ ಕಂಪ್ಲೇಂಟ್ಸ್ ಇದೆ ಸರ್. ಬಂದು ಯಾರು ಅದನ್ನು ಮುಚ್ಚೋದಿಲ್ಲ ತಕ್ಷಣಕ್ಕೆ ಅಂತೆಲ್ಲ.
ಯಾರು ಹೇಳಿ ಮಾಡ್ತಾ ಇದ್ದೀವಿ.
ಸರ್, ಡೆಡ್ಲೈನ್ ಏನಾದ್ರು ಕೊಡ್ತೀರಾ? ಯಾಕಂದ್ರೆ ಮಳೆ ಶುರು ಆಗುತ್ತಲ್ಲ, ಡೆಡ್ಲೈನ್ ಏನಾದ್ರು ಕೊಡ್ತೀರಾ ಇದು ಮುಚ್ಚೋದಕ್ಕೆ?
ಮಾಡಿದ್ದೀವಿ. ಅದಕ್ಕೆ ಒಂದು ಬೇರೆ ನಾನು ಪೂನಾಯಿಂದ ಯಾರೋ ಒಂದು ಬಂದಿದ್ರು, ಅದಕ್ಕೊಂದು ಮಿಷಿನರಿ ಇತ್ತೆ, ಅವೆಲ್ಲ ಐಡೆಂಟಿಫಿಕೇಷನ್ ಇತ್ತು, ಅವೆಲ್ಲ ಅಂಥವೆಲ್ಲ ಕೂಡ ಎಲ್ಲ ಮಾಡ್ತಾಯಿದ್ದೀವಿ. ಆ ಥರ ಯಾವುದೇ ಒಂದು ತಕ್ಷಣನೇ ಮುಚ್ಚಲಿಕ್ಕೆ ಅದಕ್ಕೊಂದು ಬೇರೆ ಒಂದು ಹೊಸ 2-3 ಟೆಕ್ನಾಲಜಿ ಇದೆ.
ಅಲ್ಲ, ಅದಕ್ಕೋಸ್ಕರನೇ ಒಂದು ಕಾರ್ಯಪಡೆ ಮಾಡ್ತಾ ಇದ್ದೀವಿ. ಈ ಗುಂಡಿಗಳು ಆದ ತಕ್ಷಣವೇ ಅಥವಾ ಬ್ಯಾಡ್ ರೀಚ್ ಆದ ತಕ್ಷಣವೇ ಇಮಿಡಿಯೇಟಾಗಿ ಅದನ್ನು ರಿಪೇರಿ ಮಾಡಬೇಕು, ಗುಂಡಿಗಳನ್ನು ಮುಚ್ಚಬೇಕು ಅಂತೇಳಿ ಮಾಡ್ತಕ್ಕಂಥದ್ದು. ಮತ್ತು ಆ ರಸ್ತೆಗಳನ್ನು ಶಾಶ್ವತವಾಗಿ ಮಾಡಲಿಕ್ಕೆ ಏನು ಮಾಡಬೇಕು ಅದನ್ನು ಮಾಡಬೇಕು.
ಪೊಲೀಸರು ಕೂಡ, ಟ್ರಾಫಿಕ್ ಪೊಲೀಸರು ಕೂಡ ಇನ್ವಾಲ್ವ್ ಮಾಡ್ಕೊಳ್ತಾ ಇದ್ವಿ. ಅವರು ಕೂಡ ಐಡೆಂಟಿಫೈ ಮಾಡಿದ ತಕ್ಷಣ ತಿಳಿಸೋಂಗೆ ಅದು ಕೂಡ ಎಲ್ಲ ಒಂದು ಸಿಸ್ಟಮ್ ತರ್ತಾ ಇದ್ವಿ.
Sir, do you feel that your BBMP administration has failed and that is why you and DCM had to go on city rounds?
That is your opinion.
Is Bangalore monsoon ready?
See, that is why ಇದು ಮುಂಜಾಗ್ರತಾ ಕ್ರಮವಾಗಿ ಹೋಗಿರ್ತಕ್ಕಂಥದ್ದು. ಮುಂದೆ ಮಳೆ ಬರ್ತದೆ, ಮುಂಗಾರಿನ ಶುರುವಾಗಿಲ್ಲ, ಜೂನ್ನಲ್ಲಿ ಮುಂಗಾರು ಶುರುವಾಗೋದು, ಫಸ್ಟ್ ವೀಕ್ ಆಫ್ ಜೂನ್. ಅದಕ್ಕಿಂತ ಮುಂಚಿತವಾಗಿ ಈ ಸಾರಿ ಏನಾಗಿದೆ, ವಾಡಿಕೆ ಮಳೆಗಿಂತ ಜಾಸ್ತಿ ಬಿದ್ದುಬಿಟ್ಟದೆ ಈಗ.
ಅದಕ್ಕೋಸ್ಕರ ಮುಂಗಾರು ಮಾಡಕ್ಕೆ ಬರೋದಕ್ಕಿಂತ ಮುಂಚೆ ಕೋಡ್ ಆಫ್ ಕಾಂಡಕ್ಟ್ ಇತ್ತು, ಹೋಗೋಕ್ಕಾಗಿರಲಿಲ್ಲ. ಕೋಡ್ ಆಫ್ ಕಾಂಡಕ್ಟು ಭಾಳ ಲಾಂಗ್ ಪೀರಿಯಡ್ ಇದು, 80 ದಿನ, 80 ದಿನಕ್ಕಿಂತ ಜಾಸ್ತಿ. ಈಗಲೂ ಕೂಡ ನಾನು ಹೋಗೋಕ್ಕಾಗಲ್ಲ ಅಂತ ಚೀಫ್ ಸೆಕ್ರೆಟರಿ ಹೇಳಿದ್ರು. ಆಮೇಲೆ ಇಲ್ಲಪ್ಪ, ಎಲೆಕ್ಷನ್ ಕಮಿಷನ್ ಬರೆದು ಪರ್ಮಿಷನ್ ತಗೊಳ್ಳಿ ಅಂತೇಳಿ ಪರ್ಮಿಷನ್ ಕೊಟ್ಟ ಮೇಲೆ ಅದು ಏನು BBMP ಅಭಿವೃದ್ಧಿ ಕೆಲಸಗಳನ್ನ ನಾನು ಪರಿಶೀಲನೆ ಮಾಡೋಂಗಿಲ್ಲ, ಓನ್ಲಿ ಪ್ರವಾಹ ಅದು ಮಾತ್ರ ಮಾಡಬೇಕು ಅಂತೇಳಿ ಪರ್ಮಿಷನ್ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಈ ಮುಂಗಾರು ಮಳೆಗಿಂತ ಮುಂಚಿತವಾಗಿ ಭೇಟಿ ಮಾಡಿ ಇದು ಪರಿಶೀಲನೆ ಮಾಡೋಣ ಅಂತೇಳಿ ಮಾಡೋದು.
ಸರ್, ಮಳೆ ಬರ್ತಾ ಇದೆ, ಈ ಕೆರೆ ತುಂಬ ಯೋಜನೆ ಇರ್ಬೋದು ಅಥವಾ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಏನಾದ್ರು ಸರ್ಕಾರ ಸೀರಿಯಸ್ ಆಗಿ ಏನಾದ್ರು ಕ್ರಮ ಕೈಗೊಳ್ಳುತ್ತಾ?
ನಮ್ಮ ಸರ್ಕಾರ ಎಲ್ಲದರಲ್ಲೂ ಸೀರಿಯಸ್ಸೇ. ಮಳೆ ಕೊಯ್ಲು ಮಾಡೋದ್ರಲ್ಲೂ ಸೀರಿಯಸ್ಸು, ಆಮೇಲೆ ಕೆರೆಗಳನ್ನು ನೀರು ತುಂಬಿಸೋದ್ರಲ್ಲೂ, ಆಮೇಲೆ ಹೂಳು ಎತ್ತೋದ್ರಲ್ಲೂ ಸೀರಿಯಸ್.
ಮಾಡಿರೋ ವೇಸ್ಟ್ನ ಎಲ್ಲಿ ಡಂಪ್ ಮಾಡ್ತಿದ್ದೀರಿ ಸರ್? BBMP ರಾಜಕಾಲುವೆಯಿಂದ ಡಿಸಿಲ್ಟ್ ಮಾಡ್ತಾ ಇದ್ದಾರೆ, ಹೂಳೆತ್ತಾ ಇದ್ದಾರೆ, ಅದನ್ನ ಎಲ್ಲಿ ಡಂಪ್ ಮಾಡ್ತಾ ಇದ್ದಾರೆ ಸರ್?
ಇನ್ನು ಹೊರಗಡೆ ಹಾಕ್ತಾರೆ, ಎಲ್ಲಿ ತಗೊಂಡೋಗಿ ಹೊರಗಡೆ ಹಾಕ್ತಾರೆ. ಈಗ ಒಂದು ಎಲ್ಲಿ ಹಾಕ್ಬೇಕು, ಎಲ್ಲಿ ಜಾಗ ಇದೆ ಅಲ್ಲಿ ಹಾಕ್ತಾರೆ. ಸೊ ಅವ್ರು ಗುರ್ತು ಮಾಡ್ಕೊಂಡಿರ್ತಾರೆ, ಆ ಜಾಗಕ್ಕೆ ಹಾಕ್ತಾರೆ.
ಸರ್, ಬೆಂಗಳೂರಲ್ಲಿ ಒಳಚರಂಡಿಗಳು ಸರ್, ಮಲ್ಲೇಶ್ವರಂ ಹತ್ರ ಎಲ್ಲ ಒಳಚರಂಡಿ ನೀರು ಕ್ಲೀನ್ ಮಾಡ್ತಾರೆ, ಎಲ್ಲ ಸ್ಲ್ಯಾಬ್ ಓಪನ್ ಮಾಡಿದ್ದಾರೆ. ಈಗ ಏನಾದ್ರು ಮಳೆ ಬಂದರೆ ರೋಡ್ ಯಾವುದು, ಕಾಲುವೆ ಯಾವುದು ಅಂತ ಏನು ಗೊತ್ತಾಗಲ್ಲ.
ಕೆಲಸನೂ ಮಾಡಬಾರ್ದು ಅಂತೀರ ನೀವು?
ಅಲ್ಲ ಸರ್, ಬೇಸಿಗೆಲ್ಲ ಮಾಡ್ಬೋದಿತ್ತಲ್ಲ ಸರ್. ಈಗ ರೋಡ್ ಯಾವುದು, ಚರಂಡಿ ಯಾವ್ದು ಗೊತ್ತಾಗಲ್ಲ ಸರ್. ಏನು ಸ್ವಲ್ಪ ಮಳೆ
ಸರ್, ಕೆಲವು ಕಡೆ ಚರಂಡಿಗಳಲ್ಲಿ ಅದನ್ನ ಕಲ್ಲು ತೆಗೆದು ಹಾಗೆ ಬಿಟ್ಬಿಟ್ಟಿರ್ತಾರೆ, ಮುಚ್ಚೆ ಇರೋದಿಲ್ಲ ಸರ್.
ಅದಕ್ಕೆ ಅಪ್ಪ ಅವೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಅವೆಲ್ಲ ಎಲ್ಲೆಲ್ಲಿ ಕಲ್ಲು ತೆಗೆದು ಬಿಡ್ತೀವಿ ಚರಂಡಿಗಳು ಕೂಡಲೇ ಮುಚ್ಚಬೇಕು, ಖಾಲಿ ಜಾಗ ಇರಬಾರ್ದು, ಆಮೇಲೆ ಹಾಗೆ ಇರಬಾರ್ದು ಅಂತೆಲ್ಲ ಇನ್ಸ್ಟ್ರಕ್ಷನ್.
ಸರ್, BBMP ಚುನಾವಣೆ ಸರ್ ಯಾವಾಗ ಸರ್? 4 ವರ್ಷ ಆಯ್ತು ಸರ್ BBMP ಚುನಾವಣೆ ಆಗಿ ಸರ್. BBMP ಚುನಾವಣೆ ಆಗಿ 4 ವರ್ಷ ಆಯಿತು ಸರ್.
ಮೊದಲು ಇದು ಮುಗಿಲಿ, ಇದು ಪಾರ್ಲಿಮೆಂಟ್ ಚುನಾವಣೆ, ಕೋಡ್ ಆಫ್ ಕಾಂಡಕ್ಟ್ ಎಲ್ಲ ಮುಗಿದು ಎಣಿಕೆ ಎಲ್ಲ ಮುಗಿಲ್ಲ.
ಲೋಕಲ್ ಕಾರ್ಪೊರೇಟರ್ಗಳಿದ್ರೆ ಒಂದಷ್ಟು ಸಮಸ್ಯೆಗಳು ನೀಗ್ತಾ ಇದ್ವು ಅಂತ.
Will go for the see. ನೀವೆಲ್ಲ ಹಿಂದೆ ಸರ್ಕಾರ ಮಾಡಲಿಲ್ಲ, ಹಾಗೇನು ಕೇಳಲೇ ಇಲ್ಲ ನೀವು. ಹೇಳಿದ್ರಿ, ಏನು ಹೇಳಿದ್ರು?
ಅವರು ಮುಂದೂಡ್ತು ಅಂತ ಬಂದ್ರು ಸರ್.
ಮುಂದೂಡ್ತಾ ಬಂದ್ರ ನೀವು ಸೀರಿಯಸ್ ಕೇಳಿಲ್ಲ.
ಸರ್, ಕೊಟ್ಟಿದ್ದೆ Shivakumar sir.
ವರ್ಷ ಆಯ್ತು election ಆಗಿ.
Sir Shivakumar sir, Shivakumar sir.
ಯಾವಾಗ ಆಗುತ್ತೆ ಸರ್ ಅದು?
ಆಯ್ತು, ನಾವು ಕೋಡ್ ಆಫ್ ಕಾಂಡಕ್ಟ್ ಮುಗಿದ ತಕ್ಷಣ you think over it.
Sir, ವಿಪಕ್ಷ ನಾಯಕರು ಮಾತು ಹೇಳಿದ್ದಾರೆ, CM DCM city round ಹೋಗಿಲ್ಲ, ಫೋಟೋ ಶೂಟ್ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿದ್ದಾರೆ.
ಯಾರು?
R Ashok. R Ashok.
ನಾನು R ಅಶೋಕ್ಗೆ
CM DCM ಕನ್ನಡಕ ಹಾಕೊಂಡು ಇದು ಮಾಡ್ಕೊಂಡು
ಎಲ್ಲಕ್ಕೂ ಕೂಡ ಸುಳ್ಳು ಹೇಳೋದು ಅವರು. ಈಗ ನಾವು ಫೋಟೋ ಶೂಟ್ ಮಾಡ್ಕೊಳಕ್ಕೆ ಹೋಗಿದ್ವಾ? ಹಾಂ, ನೀವು ಬಂದಿದ್ರಲ್ಲ ಜೊತೆಯಲ್ಲಿ,
ಒಂದು ತಿಂಗಳು ಮುಂಚೆನೆ ಮಾಡಬೇಕಾಗಿತ್ತು ಅಂತ ಹೌದು.
ನೀವು ನಿಮ್ಮಲ್ಲಿ ಅನೇಕ ಜನ ಬಂದಿದ್ದೀರಲ್ಲ, ಫೋಟೋ ಶೂಟ್ ಮಾಡ್ಕೊಂಡು ಬಂದ್ವಾ? ಏನು ಸುಳ್ಳು ಹೇಳ್ತಾರೆ, ಸುಳ್ಳು ಹೇಳ. ಆರ್ ಅಶೋಕಿಗೆ ಪಾಪ ಅವರ ಅಧಿಕಾರದಲ್ಲಿದ್ದಾಗ ಏನೂ ಮಾಡಲಿಲ್ಲ. ಅವರು ಬೆಂಗಳೂರು ಸಿಟಿ MLA ಅವ್ರೇನಾದ್ರು ಮಾಡಿದ್ರ? ಹಾಂ, ರಾಜಕಾಲುವೆಗಳನ್ನು ಅವರು ತೆರವು ಮಾಡಿದರೆ, ಒತ್ತುವರಿ ಎಲ್ಲ ತೆರವು ಮಾಡಿಸಿದರೆ ಈ ಸಮಸ್ಯೆನೇ ಉದ್ಭವ ಆಯ್ತದೆ. Okay, thank you.
Sir, ಆ ಪಾಟ್ ಹೋಲ್ಸ್ ಇಂಗ್ಲೀಷಲ್ಲಿ ಮಾತ್ರ ಒಂದು, ಆ ಪಾಟ್ ಹೋಲ್ಸ್ ಬಗ್ಗೆ ಇಂಗ್ಲೀಷಲ್ಲಿ ಒಂದೇ ಒಂದು pot holes, 5,500 pot holes, ಅದು ಇಂಗ್ಲೀಷಲ್ಲಿ ಮಾತ್ರ ರಿಪೀಟ್ ಮಾಡ್ತೀವಿ ಪ್ಲೀಸ್.
ಹಾಂ, ಯಾವುದು ಯಾಕೆ ನೀವೆಲ್ಲ ಇಂಗ್ಲೀಷ್ನವರ?
ಅದು National channel
See, according to census made by Bangalore City Corporation, in ward roads, there are 5,500 potholes. There are 5,500 potholes. And in lateral and sublateral roads, there are 557 potholes.
Identified by us.
I have instructed the commissioner and the administrator, myself and D.K. Shivakumar, who is in charge of the Bangalore Development Minister, to fill up these by the end of this month. All these potholes should be filled up. And there are some 67 bad patches, and all bad patches will be repaired immediately. That is the instructions given to BBMP officers. Okay?
Thank you, sir.
Thank you.
ಔತಣ ಇವತ್ತಿನ ಔತಣ ಔತಣ ಕೂಡ ಇದೆಯಂತೆ ಸರ್.
Huh? ಎಲ್ಲಿ
ಇವತ್ತು ಔತಣ ಕೂಟ ಏನೋ ಇದೆಯಂತಲ್ಲ ಸರ್.
ನಿಮ್ಗೆ ಹೇಳಿಲ್ಲ ನಾವು.
ಹಲೋ,
ನಮಗೆ ಸಿಎಂ ಹೇಳಿಲ್ಲ ಸರ್, ಸಿಎಂ ಅವ್ರು ಕರೆದಿಲ್ಲ ಸರ್.
ನಮ್ಗೆ ಹೇಳಿಲ್ಲ. ಮೊನ್ನೆ to take stock of the election ಎಲ್ಲ ಮಿನಿಸ್ಟರ್ಗಳನ್ನು ಕರೆದಿದ್ದಾರೆ.
ಯಾರೋ ಹಾಕಿದಾರಪ್ಪ.
ಅಧ್ಯಕ್ಷರು ಊಟ ಕೊಡ್ತಾ ಇದ್ದಾರೆ, ಎಲ್ಲ ಮಿನಿಸ್ಟರ್ಗಳನ್ನು ಊಟಕ್ಕೆ ಕರೆದಿದ್ದಾರೆ, ನನ್ನೂ ಕರೆದಿದ್ದಾರೆ.
ಸ್ಪೆಷಲ್.